ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ಮತ್ತೊಂದು ರಹಸ್ಯ ಬಯಲಾಗಿದೆ. ಮತ್ತೊಬ್ಬ ಸ್ಮಗ್ಲರ್ನನ್ನ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ದಾರೆ. ತಲೆಮರೆಸಿಕೊಂಡಿದ್ದ Bharath Kumar Jain arrest ಆಗಿದ್ದಾನೆ. ರಾಜಸ್ಥಾನ ಮೂಲದ ಭರತ್ ಕುಮಾರ್ ಜೈನ್ ನನ್ನ ಬಂಧಿಸಲಾಗಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬಂದಿದ್ದ ಈತ ಹವಾಲಾ ಮೂಲಕ ದುಬೈಗೆ ಹಣ ಸಾಗಿಸೋದಕ್ಕೆ ಸಹಾಯ ಮಾಡ್ತಾ ಇದ್ದವ. ಡಿಆರ್ಐ ಅಧಿಕಾರಿಗಳು ಮತ್ತೊಬ್ಬನನ್ನ ಅರೆಸ್ಟ್ ಮಾಡಿದ್ದಾರೆ. ಸಾಹಿಲ್ ಜೈನ್ಗೆ ಸಹಾಯ ಮಾಡ್ತಾ ಇದ್ದ ಭರತ್ ಜೈನ್ ರಾಜಸ್ಥಾನ ಮೂಲದವನು. ಬೆಂಗಳೂರು ಸೇರಿದಂತೆ ದೇಶದಾದ್ಯಂತ ಚಿನ್ನವನ್ನ ವಿಲೇವಾರಿ ಮಾಡ್ತಾ ಇದ್ದ ಈತನನ್ನ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ದಾರೆ. ಈ ಭರತ್ ಜೈನ್ ಎ ತ್ರೀ ಆರೋಪಿ ಸಾಹಿಲ್ ಜೈನ್ನ ಸಂಬಂಧಿ. ಬರೋಬ್ಬರಿ ನಲವತ್ತು ಕೋಟಿ ಹವಾಲಾ ಮಾಡಿರೋ ಮಾಹಿತಿ ಸಿಕ್ಕಿದೆ ಅಧಿಕಾರಿಗಳಿಗೆ. ಕೋರ್ಟ್ಗೆ ಹಾಜರುಪಡಿಸಿ ನಾಲ್ಕು ದಿನ ಈತನನ್ನ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಈತನ ವಿಚಾರಣೆ ನಡೆಯುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ರಮೇಶ್ ಇದ್ದಾರೆ ಸಂಪರ್ಕದಲ್ಲಿ. ರಮೇಶ್, ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಮತ್ತೊಬ್ಬನ ಬಂಧನ ಆಗಿದೆ ಈಗ, ಭರತ್ ಕುಮಾರ್ ಜೈನ್ ಅಂತ. ಈ ಪ್ರಕರಣದಲ್ಲಿ ಈತನ ಪಾತ್ರ ಏನಾಗಿತ್ತು, ಏನೆಲ್ಲ ಆರೋಪಗಳಿತ್ತು ಈತನ ಮೇಲೆ?
Ramya Rao ಏನು ದುಬೈನಿಂದ ಹದಿನಾಲ್ಕು ಕೆಜಿ ಗೋಲ್ಡ್ ಅನ್ನ ತೆಗೆದುಕೊಂಡು ಬರೋ ಸಂದರ್ಭದಲ್ಲಿ ಏನು ಸಿಕ್ಕಿಬಿದ್ಲು. ಅದಾದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಡಿ ಆರ್ ಐ ಅಧಿಕಾರಿಗಳು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಇದರ ಒಂದು ಏನು ಸಿಂಡಿಕೇಟ್ ಎಷ್ಟರ ಮಟ್ಟಿಗಿದೆ, ಯಾಕೆಂದ್ರೆ ಆ ಚಿನ್ನವನ್ನ ತೆಗೆದುಕೊಂಡು ಬಂದ ನಂತರ ಬೆಂಗಳೂರಿನಲ್ಲಿ ಆ ಚಿನ್ನದ ವಿಲೇವಾರಿ ಹೇಗಾಗುತ್ತೆ, ಜೊತೆಗೆ ದುಬೈನಲ್ಲಿ ಚಿನ್ನ ಖರೀದಿಗೆ ಸಂಬಂಧಪಟ್ಟಂತೆ ಹಣಕಾಸಿನ ವ್ಯವಹಾರಗಳೇನು, ಇದರಲ್ಲಿ ಒಂದು ದೊಡ್ಡ ಗ್ಯಾಂಗ್ ಇದೆ, ಯಾರ್ಯಾರಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ತನಿಖೆ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಮೊದಲು Ramya Rao ಸಿಕ್ಕಿಬೀಳ್ತಾಳೆ, ಆಮೇಲೆ ಕೊಂಡಾರ್ ರಾಜು ಸಿಕ್ಕಿಬೀಳ್ತಾನೆ, ಆಮೇಲೆ ಸಾಹಿಲ್ ಜೈನ್ ಸಿಕ್ಕಿಬೀಳ್ತಾನೆ. ಇವರ ವಿಚಾರಣೆಗಳನ್ನು ನಡೆಸುವಂತ ಸಂದರ್ಭದಲ್ಲಿ ಮತ್ತೊಂದಷ್ಟು ಕೆಲವರ ವಿಚಾರ ಇದ್ರೆ ಇದರಲ್ಲಿ ಭಾಗಿ ಇದೆ ಅನ್ನುವಂಥದ್ದು ಕೂಡ ಏನು ಡಿ ಆರ್ ಐ ಅಧಿಕಾರಿಗಳಿಗೆ ಮಾಹಿತಿಗಳಿತ್ತು. ಅದರಲ್ಲಿ ಭರತ್ ಕುಮಾರ್ ಜೈನ್, ರಾಜಸ್ಥಾನ ಮೂಲದ ಭರತ್ ಕುಮಾರ್ ಜೈನ್ನ ಪಾತ್ರ ದೊಡ್ಡದಿದೆ. ಆತ ಸಾಹಿಲ್ ಕುಮಾರ್ ಜೈನ್ನ ಸಂಬಂಧಿ ಆಗಿದ್ದ ಅನ್ನುವಂಥದ್ದು. ಈತ ಸುಮಾರು ನಲವತ್ತು ಕೋಟಿ ರೂಪಾಯಿಯನ್ನ ಭಾರತದಿಂದ ದುಬೈಗೆ ಹವಾಲ ಮೂಲಕ ವರ್ಗಾವಣೆಯನ್ನ ಮಾಡ್ತಾ ಇದ್ದ ಅನ್ನುವಂಥದ್ದು. ಮತ್ತೆ ಅಲ್ಲಿ ಆದ ನಂತರ ಅದನ್ನ ಕಳ್ಳ ಸಾಗಾಣಿಕೆಯಲ್ಲಿ ಚಿನ್ನವನ್ನ ತಂದ ನಂತರ ಅಂದ್ರೆ ಬೆಂಗಳೂರು ಸೇರಿದಂತೆ ಭಾರತದ ಬೇರೆ ಬೇರೆ ನಗರಗಳಲ್ಲಿ ಆ ಚಿನ್ನವನ್ನ ವಿಲೇವಾರಿ ಮಾಡುವಂತದ್ದು, ಕೆಲವರಿಗೆ ತಲುಪಿಸುವಂತ ಕೆಲಸಗಳನ್ನ ಆತ ಮಾಡ್ತಾ ಇದ್ದ ಅನ್ನುವಂಥದ್ದು. ಆದ್ರೆ ಆತನ ಭಾಗಿತ್ವದ ಬಗ್ಗೆ ಒಂದಷ್ಟು ಮಾಹಿತಿಗಳಿದ್ರು ಕೂಡ ಆತನ ಅರೆಸ್ಟ್ ಮಾಡ್ಲಿಕ್ಕೆ ಡಿ ಆರ್ ಐ ಅಧಿಕಾರಿಗಳು ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಆದ್ರೆ ಆತ ಎಲ್ಲ ಒಂದ್ ಕಡೆ ತಲೆ ಮರೆಸ್ಕೊಂಡಿದ್ದ. ಆದ್ರೆ ನಿನ್ನೆ ಆತ ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾನೆ ಅನ್ನುವಂತ ಒಂದು ಖಚಿತ ಮಾಹಿತಿಗಳನ್ನ ಪಡ್ಕೊಂಡಂತ ಡಿ ಆರ್ ಐ ಅಧಿಕಾರಿಗಳು ಆತನ ಬೆಂಗಳೂರಿಗೆ ಎಂಟರ್ ಆಗ್ತಾ ಇದ್ದಂತೆ ಆತನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ವಿಶೇಷ ನ್ಯಾಯಾಲಯದ ಮುಂದೆ ಅದನ್ನ ಹಾಜ- ಹಾಜರುಪಡಿಸಿ ನಾಲ್ಕು ದಿನಗಳ ಕಾಲ ತಮ್ಮ ವಶಕ್ಕೆ ಹೆಚ್ಚಿನ ವಿಚಾರಣೆಗಾಗಿ ಪಡ್ಕೊಂಡಿರುವಂತಹದ್ದು. ಶ್ವೇತಾ, ಅಂದ್ರೆ ಇಲ್ಲಿ Ramya Rao ಗೋಲ್ಡ್ ಅನ್ನ ತೆಗೆದುಕೊಂಡು ಬಂದ ನಂತರ ಅಂದ್ರೆ ಆ ಒಂದು ಸ್ಮಗ್ಲಿಂಗ್ ನಲ್ಲಿ ಕೇವಲ ಯಾವುದೋ ಒಂದು ಹೆಣ್ಣು ಮಗಳು ಈಗ ಬೆಳಿಗ್ಗೆ ಹೋಗಿ ಸ- ಸಂಜೆ ಒಳಗಾಗಿ ಆ, ಚಿನ್ನವನ್ನು ತೆಗೆದುಕೊಂಡು ಬರ್ತಾಳೆ ಅನ್ನುವಂಥದ್ದಾದ್ರೆ ಇದರ ಹಿಂದೆ ಯಾಕೆ ಹೋಗಿ ದುಡ್ಡು ಕೊಟ್ಟು ಖರೀದಿ ಮಾಡಿ ತೆಗೆದುಕೊಂಡು ಅಷ್ಟೆಲ್ಲ ಸಾಧ್ಯತೆ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಖರೀದಿ ಮಾಡಿ ಕೊಡುವಂತವ್ರು ಇದ್ದಾರೆ. ಮತ್ತೆ ಇಲ್ಲಿ ತಂದ ನಂತರ ಬೆಂಗಳೂರಿಗೆ ತಂದ ನಂತರ ಆಕೆಯೇ ಕೊಟ್ಟಂತ ಹೇಳಿಕೆ ಪ್ರಕಾರ ಬೆಂಗಳೂರಿನ ಏರ್ಪೋರ್ಟಿಗೆ ಬಂದು ಹೊರಗಡೆ ಬಂದ ನಂತರ ಕೊಡಿಗೆಹಳ್ಳಿ ಸಿಗ್ನಲ್ ಹತ್ರ ಬಂದ ನಂತರ ಇನ್ಯಾರೋ ಅನಾಮಿಕರಿಗೆ ಅದನ್ನ ತಲುಪಿಸ್ತಾ ಇದ್ಲು ಅನ್ನುವಂಥದ್ದು. ಅಂದ್ರೆ ಇದರಲ್ಲಿ ಒಂದು ದೊಡ್ಡ ಮಟ್ಟದ ಸಿಂಡಿಕೇಟ್ ಇದೆ. ಹಣ ಯಾರ್ದೋ ಇದೆ, ಇದು ಈಕೆ ಹಣ ಎಷ್ಟಿದೆ, ಬೇರೆಯವರ ಹಣ ಎಷ್ಟಿದೆ, ಈ ಸಿಂಡಿಕೇಟ್ ಎಲ್ಲವನ್ನೂ ಕೂಡ ಈ ಒಂದು ತನಿಖೆಯ ಭಾಗವಾಗಿ ತೆಗೆದುಕೊಂಡು ಬಂದಿದ್ದೆ. ಆದಲ್ಲಿ ಅವರೆಲ್ಲರಿಗೂ ಅವರೆಲ್ಲರ ವಿರುದ್ಧವೂ ಕೂಡ ಕ್ರಮ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಡಿ ಆರ್ I ಅಧಿಕಾರಿಗಳು ಒಂದು ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ನಾಲ್ಕನೇ ಆರೋಪಿಯನ್ನ ಈಗ ಅರೆಸ್ಟ್ ಮಾಡಿರುವಂತದ್ದು, ಇನ್ನೂ ಕೆಲವರು ಇದರಲ್ಲಿ ಇರಬಹುದು ಅನ್ನುವಂಥದ್ದು.
ಓಕೆ
ಹಾಗಾಗಿ ಮುಂದುವರೆದಂತೆ ತನಿಖೆಯನ್ನು ಮುಂದುವರಿಸಿದ್ದಾರೆ. ಇನ್ನು ಆ, ಹಲವರು ಈ ಒಂದು ಡಿ ಆರ್ I ಗಾಳಕ್ಕೆ ಸಿಕ್ಕರು ಕೂಡ ಆಶ್ಚರ್ಯ ಇಲ್ಲ. ಶ್ವೇತಾ.
ಎಸ್, thank Ramesh, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet news network ಪ್ರಸ್ತುತಿ.